ಇತ್ತೀಚೆಗೆ ಪುತ್ತೂರಿನಲ್ಲಿ, ಪುತ್ತೂರು ಎಂಬುದು ಇವತ್ತು ನಿನ್ನೆ ಮೊನ್ನೆದಲ್ಲ, ನಲವತ್ತೈದು ವರ್ಷಗಳ ಹಿಂದೆ ಒಂದು ಸಣ್ಣ ಗಲಾಟೆ ಆದರೂ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಬಂದಾಗುವಂಥ ಪರಿಸ್ಥಿತಿ ನಮ್ಮ ಪುತ್ತೂರಿನಿಂದ ಆಗ್ತಿತ್ತು. ಅಷ್ಟು ಒಂದು ಒಳ್ಳೆಯ ವ್ಯವಹಾರ ಜಾಗ, ಅಷ್ಟು ಒಂದು ಹೆಸರು ಹಾಳು ಮಾಡುವಂಥ ವ್ಯವಸ್ಥೆ ಕೂಡ ಅಲ್ಲಿತ್ತು. ಈಗ ಇತ್ತೀಚೆಗೆ ಒಂದು ಹೆಣ್ಮಗಳ ಮೇಲೆ, ಹಿಂದುಳಿದವರ ಹೆಣ್ಮಗಳ ಮೇಲೆ ಏನಂತ ಹೇಳಿದ್ರೆ, ಸ್ಕೂಲಿಗೆ ಹೋಗುವಾಗಲೇ ಅವರಿಗೆ ಪ್ರೀತಿ ಪ್ರಾರಂಭ ಆಯಿತು. ಸ್ಕೂಲ್ ಮುಗಿತಾ ಬರುವಾಗ ಆ ಪ್ರೀತಿ ಮರವಾಗಿ ಬೆಳೆಯಿತು. ಕೊನೆಗೆ ಅವನು ದೈಹಿಕವಾಗಿ ಅವಳನ್ನು ಬಳಸಿ, ದೈಹಿಕವಾಗಿಯೂ ಅಲ್ಲ ಅನೈತಿಕವಾಗಿಯೂ, ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಮದುವೆ ಆದರೆ ಮಾತ್ರ ಅವನು ದೈಹಿಕ ಸಂಬಂಧ ಮಾಡಬೇಕು ಅಂತೇಳಿ ಒಂದು ವ್ಯವಸ್ಥೆ ಸಂಸ್ಕೃತಿಯಲ್ಲಿ ಉಳಿದಿದೆ. ಆದರೆ ಈ ಯುವಕ ಹಿಂದೂ ಸಂಘಟನೆಯ ಪರವಾದ ಒಂದು ಬಿ ಜೆ ಪಿ ಪಕ್ಷದ ನೇತಾರ ಜಗದೀಶ್ ರಾವ್ ಅವರ ಮಗ. ಅವನು ಎ ಬಿ ಪಿ ಕಾರ್ಯಕರ್ತ ಕೃಷ್ಣರಾವ್ ಅಂತ. ಹೆಸರಿಗೆ ತಕ್ಕ ಕೃಷ್ಣನೇ ಆಗಿರಬೇಕು. ಹೆಸರು ಇಡುವಾಗಲೇ ಏನೋ ಭಟ್ರು ಅವರಿಗೆ ಹೇಳಿರಬೇಕು, ನಿಮ್ಮ ಮಗನಿಗೆ ಕೃಷ್ಣನೇ ಹೆಸರು ಇಡಿ, ಆ ಕೃಷ್ಣ ಇಟ್ಟರೆ ಒಳ್ಳೆಯದಾಗ್ತದೆ ಅಂತೇಳಿ. ಆದರೆ ಕೃಷ್ಣನ ಹದಿನಾರು ಸಾವಿರ ಅವನಿಗೆ ಆಗಲಿಲ್ಲ. ಒಂದನ್ನು ಮೋಸದಿಂದ ವಂಚನೆ ಮಾಡಿ ದೈಹಿಕ ಸಂಬಂಧ ಮಾಡಿದ. ಸಂಬಂಧ ಮಾಡಿ ಎರಡೂ ಮನೆಯವರಿಗೆ ಗೊತ್ತಾಯಿತು. ಎರಡೂ ಮನೆಯವರಿಗೆ ಗೊತ್ತಾಗಿ ರಾಜಿ ಪಂಚಾಯತಿಗೆ ವ್ಯವಸ್ಥೆಗೆ, ಅಂದರೆ ಏನಂತ ಹೇಳಿದ್ರೆ, ಸಂಸ್ಕೃತಿ ಪ್ರಕಾರ, ಹಿಂದೂ ಸಂಸ್ಕೃತಿ ಪ್ರಕಾರ ಮದುವೆಯಾಗಿ ನೀವು ಜೊತೆಯಾಗಿರಿ ಅಂತೇಳಿ. ಒಮ್ಮೆ ಒಪ್ಪಿದ್ರು, ಒಮ್ಮೆ ಒಪ್ಪಲಿಲ್ಲ, ಒಪ್ಪಿದ್ರು ಒಪ್ಪಲಿಲ್ಲ. ಆಮೇಲೆ ಅವರು ಆ ಸಂತ್ರಸ್ತೆಯ ತಾಯಿ ಮನೆಯ ಹೊರಗಡೆ ಬಂದರು. ಹೊರಗಡೆ ಬಂದು ಏನಂತ ಹೇಳಿದ್ರೆ, ಸಂಘಟನೆಯ ಬೆಂಬಲ, ಹಲವು ಸಂಘಟನೆಯ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಬ ಬಳಿ ಹೋದರು. ಕಾರ್ಯಕರ್ತರ ಬಳಿ ಹೋದರು, ನಾಯಕರ ಹತ್ರ ಕೂಡ ಹೋದರು. ಅವರೇ ಒಂದೇ ಹೇಳಿದ್ದು, ನಿನ್ನೆ ಯಾವುದೋ ಒಂದು ಪತ್ರಿಕೆಯಲ್ಲಿ, ಇವತ್ತು ಪತ್ರಿಕೆಯಲ್ಲಿ ಬಂದಾಗೆ, ಆ ಹೊಟ್ಟೆಲಿದ್ದ ಮಗುವನ್ನು ತೆಗೆದು ಬಿಡಿ, ಪರವಾಗಿಲ್ಲ ತೆಗೆದು ಬಿಡಿ ಅಂತೇಳಿ. ಒಂದು ಕಡೆ ಅದೇ ಹಿಂದೂ ಸಂಘಟನೆ ಹಿಂದೂಗಳ ಸಂಖ್ಯೆ ಜಾಸ್ತಿ ಆಗಬೇಕಂತ ಹೇಳ್ತಾ ಉಂಟು. ಇವತ್ತು ಅದೇ ಸಂಘಟನೆ ಆ ಮಗುವನ್ನು ಮುಂದಿನ ಜೀವನಕ್ಕೆ ಬೇಡ ಅಂತ ಹೇಳುವ ಸ್ಥಿತಿಯಲ್ಲಿ ಆ ಸಂಘಟನೆ ನಿರ್ಧಾರ ಮಾಡಿದೆ. ಇದು ಏನಂತ ಹೇಳಿದ್ರೆ, ಎರಡು ದೋಣಿಯ ಮೇಲೆ ಕಾಲಿಡುವಂಥ ಹಿಂದೂ ಸಂಘಟನೆಗಳು. ಇದು ಬಹಳ ಬೇಸರ ಸಂಗತಿ ಅಂತ ಹೇಳಿದ್ರೆ, ಏನಂತ ಹೇಳಿದ್ರೆ, ಆ ತಾಯಿ ಹಲವು ಕಡೆಯಲ್ಲಿ ಹೋದರೂ ಆ ಹಿಂದೂ ಸಂಘಟನೆಯಿಂದ ಯಾವುದೇ ಬೆಂಬಲವೂ ಸಿಗಲಿಲ್ಲ. ಶರಣ್ ಪಂಪಲಾಗಲಿ, ಆಮೇಲೆ ಇನ್ನೊಂದು ಯಾರೊಬ್ಬರು ಆ ಪುತ್ತೂರಿನ ಅವ್ರ ಹತ್ರ ಹೋದರು, ಅಲ್ಲಿ ಕೂಡ ಸಿಗಲಿಲ್ಲ. ಕಲ್ಲಡ್ಕ ಕೂಡ ಹೋದರು, ಕಲ್ಲಡ್ಕದಲ್ಲಿ ಬರೋ ಕಲ್ಲಿನ ಮಾತೆ ಸಿಕ್ಕಿತ್ತು, ಆಮೇಲೆ ಬೇರೇನು ಸಿಗಲಿಲ್ಲ ಪಾಪ. ಆದರೆ ಆ ನೊಂದ ತಾಯಿಯ ಮಗಳಿಗೆ ಇನ್ನು ಮುಂದಿನ ಜೀವನಕ್ಕೆ ಯಾರು ಮದುವೆ ಆಗ್ತಾರೆ ಎಂಬ ಪ್ರಶ್ನೆ ಅವರಲ್ಲಿ ಬಂತು. ಕೊನೆಗೆ ಬೇರೆ ಒಂದು ವಿಷಯದಲ್ಲಿ ರಾಜ್ಯ ಪಂಚಾಯತಿಗೆ ಹೋದರು. ರಾಜ್ಯ ಪಂಚಾಯತಿಗೆ ಆಗುವಾಗ ಆ ಬಿ ಜೆ ಪಿಯ ನೇತಾರ ಜಗದೀಶ್ರವರವರ ಕಡೆಯಿಂದ ಹತ್ತು ಲಕ್ಷದ ಒಪ್ಪರ್ ಬಂತು. ಅಂದರೆ ಒಂದು ಜೀವದ ಬೆಲೆ ಹತ್ತು ಲಕ್ಷ ಅಂದರೆ ಸರ್ಕಾರ ನಿರ್ಧಾರ ಮಾಡಿರ್ತದೆ, ಗೋಲಿ ಬಾರಲ್ಲಿ ಸತ್ತರೆ ಐವತ್ತು ಲಕ್ಷ ಒಂದು ಕೋಟಿ ಹಾಗೆ ಇವರು ಆ ಭ್ರೂಣದ ಒಂದು ರೇಟನ್ನು ಫಿಕ್ಸ್ ಮಾಡಿಬಿಟ್ರು.
ಆದರೆ ಆ ನೊಂದ ಸಂತ್ರಸ್ತೆಯ ತಾಯಿ ಒಪ್ಪಲಿಲ್ಲ. ಯಾಕಂತ ಹೇಳಿದ್ರೆ ಆ ಬಾ ಮಗು ಬಾಳಿ ಬದುಕಿ ಮುಂದಿನ ಜನತೆಗೆ ಒಂದು ಒಳ್ಳೆಯದಾಗುವುದಾದರೆ ಆ ಮಗು ಬೇಕು ಅಂತೇಳಿ. ಹಾಗೆ ವಿಷಯ ಗೊತ್ತಾಗಿ ಡಾಕ್ಟರ್ಸ್ ಮಾಫಿಯಾ ದಕ್ಷಿಣ ಕನ್ನಡದಲ್ಲಿ ಹಲವಾರು ಗರ್ಭಿಣಿಯಾದವರನ್ನು, ಅನೈತಿಕ ಸಂಬಂಧದಲ್ಲಿ ಗರ್ಭಿಣಿಯಾದವರು ಹೆಂಗಸರ ಹೊಟ್ಟೆಯನ್ನು ಸೀಳಿ ತೆಗೆಯುವಂಥ ವ್ಯವಸ್ಥೆ ಅರ್ಬಸ್ ಅಂತೇಳಿ ಲಕ್ಷಗಟ್ಟಲೆ ಮಾಡುವಂಥ ಹಾಸ್ಪಿಟಲ್ ಕೆಲವು ಗುಟ್ಟು ಗುಟ್ಟಲ್ಲಿ ಉಂಟು. ಇದು ಕೂಡ ಮೊನ್ನೆ ಸಂತ್ರಸ್ತೆಯ ತಾಯಿ ಬಂದು ಒಂದು ಮಾಧ್ಯಮದ ಮುಖಾಂತರ ಹೇಳಿದರು. ಆ ತಾಯಿಯನ್ನು ತಾಯಿ ಹತ್ರ ಅವರು ಹೇಳಿದ್ರಂತೆ, ಜಗದೀಶ್ರವರ ಕಡೆಯಿಂದ ನಮ್ಮದೊಬ್ಬರು ಪರಿಚಯ ಡಾಕ್ಟ್ರ್ ಇದ್ದಾರೆ, ಆ ಡಾಕ್ಟ್ರು ಆ ಮಗುವನ್ನು ಭ್ರೂಣವನ್ನು ಪೀಸ್ ಪೀಸ್ ಮಾಡಿ ತೆಗಿತಾರಂತೇಳಿ. ಎಷ್ಟು ಬೇಜಾರು ಸಂಗತಿ. ಇಲ್ಲಿ ಹಲವಾರು ಮಹಿಳೆಯರಿದ್ದಾರೆ, ಅವ್ರಿಗೆ ಕೂಡ ಗೊತ್ತಾಗಬೇಕು. ಯಾಕಂದರೆ ಪೀಸ್ ಪೀಸ್ ಮಾಡಿ ತೆಗಿ ನಾಲ್ಕೂವರೆ ಲಕ್ಷಕ್ಕೆ ಆ ಹಣವನ್ನು ಆ ಯಾರು ಅನೈತಿಕ ಸಂಬಂಧವಾಗಿ ಬಳಸಿಕೊಂಡಂಥ ಹುಡುಗನ ತಂದೆನೇ ಹೇಳಿದರು, ಹಣ ನಾವು ಕೊಡ್ತೇವೆ, ಇಲ್ಲಿಗೆ ರಾಜಿ ಮಾಡಿ ಬಿಡಿ ಅಂತೇಳಿ. ಎಷ್ಟು ಬೇಸರ ಅಂತ ಹೇಳಿದರೆ, ಇವತ್ತು ಮಹಿಳಾ ಮೀಸಲಾತಿ, ಮಹಿಳೆಯ ಆಯೋಗ, ಇಂಥ ಹಲವಾರು ಸಂಘಟನೆ ಮಹಿಳೆಯರಿಗೇ ಇವತ್ತು ವ್ಯವಸ್ಥೆ ಮಾಡ್ತಾ ಉಂಟು. ಸರ್ಕಾರ ಗ್ಯಾರಂಟಿ ವಿಷಯದಲ್ಲಿ ಮಹಿಳೆಯರಿಗೂ ಕೂಡ ಅವಕಾಶ ಕೊಡ್ತಾ ಉಂಟು. ಆದರೆ ಇದರ ಮಧ್ಯದಲ್ಲಿ ಇಂಥ ಹಿಂದೂ ಸಂಘಟನೆ ಕಡೆಯವರು ಮಾಡೋದಂತ ಹೇಳಿದ್ರೆ ಬಹಳ ಬೇಸರ. ಅವರ ಸಂಘಟನೆಯಲ್ಲಿ ಹಲವಾರು ಮಹಿಳಾ ಸಂಘಟನೆಗಳಿವೆ, ಆದರೆ ಯಾವ ಸಂಘಟನೆಯೂ ಬೆಂಬಲ ಕೊಡಲಿಲ್ಲ. ಯಾಕಂತ ಹೇಳಿದ್ರೆ ಆ ಸಂಘಟನೆಗೆ ಕಲ್ಲಡ್ಕದಿಂದ ಕೀ ಕೊಟ್ಟರೆ ಮಾತ್ರ ಹೋರಾಟ, ಹಾರಾಟ, ಗಲಭೆ, ದೊಂಬಿ ಆಗುವಂಥದ್ದು. ಏನಂತ ಹೇಳಿದ್ರೆ ಗಲಭೆ ದೊಂಬಿ ಆದ ಕೂಡಲೇ ಅಲ್ಲಿಗೆ ಮುಗೀತು. ಹಾಂ, ಎಷ್ಟು ಜನ ಸೇರಿದ್ರು, ಎಷ್ಟು ಬಂದಾಯಿತು, ಆ ನಮ್ಮ ಪಕ್ಷಕ್ಕೆ ಒಂದು ಅಭಿವೃದ್ಧಿಯಾಗಿ ಸಿಕ್ಕಿತು, ಆ ಒಂದು ಸಮಾಜಕ್ಕೆ ಇದು ಮಾಡಿದ್ರು. ಪುಣ್ಯಕ್ಕೆ ಏನಂತ ಹೇಳಿದ್ರೆ ಇದು ಹಿಂದೂ ಹಿಂದೂ ಒಳಗಿನ ಒಂದು ವ್ಯವಸ್ಥೆ ಅವ್ರಿಗೆ ಕಂಡು ಬಂದ್ರಿಂದಾಗಿ ಇವತ್ತು ಅವರು ಹೊರಗೆ ಬರಲಿಲ್ಲ. ಯಾಕೆ ನೋಡಿ, ಹಿಂದೂ ಹಿಂದೂ ಏನಾದರೂ ತೊಂದರೆ ಮಾಡಿದರೆ ನಮ್ಮ ಸಂಘಟನೆ ಇಲ್ಲ, ನಾವು ಹಿಂದೂ ಮಾತ್ರ. ಅದೇ ಒಂದು ಹಿಂದೂ ಸಂಘಟನೆ ಅನ್ಯ ಧರ್ಮದವರು ಏನಾದರೂ ವ್ಯವಸ್ಥೆ ಮೀನಿ ಮಾಡಿದರೆ ಅವರು ಉಗ್ರ, ಪಂಜಾಬಿನ ಉಗ್ರಗಾಮಿಗಳಿಂದ ಹೈಯೆಸ್ಟ್ ಹೋರಾಟ, ಹಾರಾಟ, ಏನು ಪೊಲೀಸ್ ಡಿಪಾರ್ಟ್ಮೆಂಟನ್ನು ಹೆದರಿಸುವಂಥದ್ದು, ಸರ್ಕಾರವನ್ನು ಹೆದರಿಸುವಂಥ ವ್ಯವಸ್ಥೆಯನ್ನು ಆ ಹಿಂದೂ ಸಂಘಟನೆ ಮಾಡ್ತಾ ಉಂಟು. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಅನ್ಯ ಧರ್ಮದವರ ಆಗದಿಂದಾಗಿ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಇದು ಬಹಳ ಬೇಸರ ಸಂಗತಿ ಅಂತ ಹೇಳಿದ್ರೆ, ಮುಂದಿನ ಚುನಾವಣೆಯಲ್ಲಿ ಆ ಪಕ್ಷದ ಒಟ್ಟಿಗೆ ಯಾರು ಮಹಿಳೆಯರು ಬರ್ತಾರಾ, ಪ್ರತಿ ಮನೆಯವರು ಆ ಮಹಿಳೆಯವರಿಗೆ ಪ್ರಶ್ನೆ ಕೇಳಬೇಕು. ನೋಡಿ, ಇಂಥದ್ದೊಂದು ಅನೈತಿಕವಾಗಿ ನೊಂದ ಸಂತ್ರಸ್ತೆ ಪರವಾಗಿ ನೀವು ಮಾತಾಡಿದವರು ನಮ್ಮ ಮನೆ ಬಾಗಿಲಿಗೆ ಬರಬೇಡಿ. ಯಾಕಂತ ಹೇಳಿದ್ರೆ ಮನೆ ಬಾಗಿಲು ಯಾಕಂತ ಹೇಳಿದ್ರೆ ನೋಡಿ, ನಮ್ಮ ಮನೇಲಿ ಸಹ ಹೆಣ್ಮಗಳುಂಟು ಹೆಣ್ಮಗಳುಂಟು ನಾನು ಕೂಡ ಮಹಿಳೆ, ನಾನು ನಿಮಗೆ ಯಾವ ರೀತಿಯಲ್ಲಿ ಓಟ್ ಹಾಕಬೇಕು? ಈ ಪ್ರಶ್ನೆಯನ್ನು ಆ ಬಿ ಜೆ ಪಿ ಪರವಾಗಿ ಬರುವಂಥ ಮಹಿಳೆಯರಿಗೆ ಕೇಳಬೇಕು ನೀವು. ನಾನು ಇವತ್ತು ಮತ್ತೊಂದು ಏನು ಅಂತ ಹೇಳಿದ್ರೆ, ಇವತ್ತು ಡಾಕ್ಟರ್ಸ್ ಬಗ್ಗೆ ನಾನು ಹೇಳ್ತೀನಿ. ಏನೋ ಒಂದು ಪುತ್ತೂರಲ್ಲಿ ಯಾವುದೋ ಒಂದು ಸಣ್ಣ ಅನ್ಯ ಧರ್ಮದ ವಿಷಯದಲ್ಲಿ ಒಂದು ಗಲಾಟೆ ಆಯಿತು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಇಡೀ ಭಾರತದ ಈ ಡಾಕ್ಟರ್ಸ್ನವರು ಸ್ಟ್ರೈಕ್ ಮಾಡಲಿಕ್ಕೆ ಹೋದರು.
ಸ್ಟ್ರೈಕ್ ಮಾಡಲಿ ಹೋದರು, ಸ್ಟ್ರೈಕ್ ಮಾಡಿದರು, ಹಲವಾರು ಜನರಿಗೆ ತೊಂದರೆ ಆಯಿತು. ಆದರೆ ಇವತ್ತು ಅದೇ ಡಾಕ್ಟ್ರು ಸಂಘಟನೆ ಸದಸ್ಯ ಬಂಟ್ವಾಳದ ಹಾಸ್ಪಿಟಲ್ನವರು ಅವರೇ ಅದನ್ನು ಮಗುವನ್ನು ಕೊಲ್ಲಿಸುವಂಥ ವ್ಯವಸ್ಥೆ ಮಾಡೋದಾದರೆ ಅವ್ರು ಯಾಕೆ ಮೌನವಾಗಿದ್ದಾರೆ? ಇದು ಈ ಪ್ರಶ್ನೆಯನ್ನು ನಾವು ಸರ್ಕಾರ ಕೂಡ ಕೇಳ್ತಿದ್ದೇವೆ. ಹಾಗೂ ಸರ್ಕಾರಕ್ಕೆ ನಾವೇನಂತ ಹೇಳಿದ್ರೆ, ಸರ್ಕಾರ ಗೃಹ ಇಲಾಖೆ ಉಂಟು, ಗೃಹ ಇಲಾಖೆ ಒಳ್ಳೆಯದಿದೆ, ಕೆಲವು ಪೊಲೀಸ್ ಇಲಾಖೆಯಲ್ಲಿ ಕೂಡ ಸಂಘ ಪರವಾಗಿ ಅವರು ಇದ್ದಾರೆ, ಹಾಗೂ ಕಾನೂನು ಬಲಿಷ್ಠವಾಗಿದೆ. ಕಾನೂನನ್ನು ವೀಕ್ ಮಾಡುವವರು ನಮ್ಮ ವಕೀಲರು.
ಈ ಸಂತ್ರಸ್ತೆಯ ಪರವಾಗಿ ನಿಮ್ಮ ಬೇಡಿಕೆ ಏನು?
ಸಂತ್ರಸ್ತೆ ಪರವಾಗಿ ಏನಂತ ಹೇಳಿದ್ರೆ, ವಿಷಯ ಏನಂತ ಹೇಳಿದ್ರೆ, ಹಲವಾರು ದಿನಗಳಿಂದ ನಡೆದಂತಹ ಒಂದು ವ್ಯವಸ್ಥೆಗೆ ಸ್ವತಃ ತಾಯಿ ಹೋಗಿ ಆ ಹೆಣ್ಣು ಮಗಳ ವಿಷಯ, ಹೆತ್ತ ತಾಯಿ ಹೋಗಿ ಹೆಣ್ಣು ಮಗಳ ವಿಷಯದಲ್ಲಿ ಆ ಮಗು ಆ ಮಗುವಿಗೆ ಮಗಳಿಗೆ ಜೀವನ ಕೊಡಿ ಅಂತ ಹೇಳಿ ದೈನ್ಯ ಸ್ಥಿತಿಯಲ್ಲಿ ಕೇಳುವಾಗ ಅಲ್ಲಿ ಅವರು ಅದಕ್ಕೆ ಯಾವುದೇ ವ್ಯವಸ್ಥೆಗೆ ಉತ್ತರ ಕೊಡಲಿಲ್ಲ.
ಅವರೇ ಕೊಡಬೇಕು, ಅವರೇ ಕೊಡೋದು, ಸರ್ಕಾರ ಹೇಗೆ ಕೊಡುತ್ತೆ ಜೀವನ?
ಹಾಂ ಅಲ್ಲ ಅಲ್ಲ ಸರ್, ಅಲ್ಲ ಸರ್ಕಾರ ಅಲ್ಲ, ನಾನು ಇದು ಗಂಡಿನ ಮನೆಯವರು ಹೋದಾಗಿಂದ ಆ ತಾಯಿ ಗಂಡಿನ ಮನೆಯವರು ಸರ್ಕಾರ ಕೊಡೋದಲ್ಲ, ಸರ್ಕಾರ ನೋಡ್ತಾ ಉಂಟು ಪ್ರತಿಯೊಂದು ವಿಷಯವನ್ನು. ಹೋಗುವಾಗ ಅಲ್ಲಿ ಅವರಿಗೆ ಆ ವ್ಯವಸ್ಥೆ ಮಾಡಲಿಕ್ಕೆ ಅವರಿಗೆ ಆಗಲಿಲ್ಲ. ಆದರೆ ಶಾಸಕರ ಬಳಿ ಶಾಸಕರಿಂದ ಕೂಡ ಫೋನ್ ಬಂತು. ಶಾಸಕರು ಒಳ್ಳೆಯವರು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಸಾಧಾರಣ ಎಂಟು ಶಾಸಕರಲ್ಲಿ ಅವರೇ ಒಂದು ಒಳ್ಳೆಯ ಹೆಸರು ಗಳಿಸಿದ್ದಾರೆ. ಆದರೆ ಏನೋ ಒಂದು ಅವ್ರು ಫೋನ್ ಮಾಡಿ ರಾಜಿ ಆಗೋದಾದರೆ ನೀವೊಂದು ಒಳ್ಳೇದಾಗುವೆ ಅಂತೇಳಿ ಹೇಳಿದರು. ಅದು ಬೇರೆ ವಿಷಯಕ್ಕೆ ಹೋಯಿತು, ಆದರೆ ಅದು ನಾನು ಇಲ್ಲಿ ಇದು ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ನಾನು ಹೇಳೋದು ಅಂತ ಹೇಳಿದ್ರೆ, ಯಾವುದೇ ಒಂದು ವ್ಯವಸ್ಥೆ ಸರ್ಕಾರ ನಮಗೆ ಕೊಡ್ತಾ ಉಂಟು. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಹಿಂದೂ ಸಂಘಟನೆ ಹಿಂದೂ ಹಿಂದೂಗಳು ನಡೆದಂಥ ಒಂದು ಅನೈತಿಕ ಸಂಬಂಧದಿಂದ, ಅನೈತಿಕ ಸಂಬಂಧ ಇರಲಿ.
ಅಲ್ಲ, ಈಗ ಈಗ ನೀವು ಅಲ್ಲಿ ನೀವು ಎಲ್ಲೆಲ್ಲೋ ಹೋಗ್ತಾ ಇದ್ದೀರಿ.
ಅಲ್ಲ, ಈಗ ನೀವು
ಹಾಂ ಹೇಳಿ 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 ಹೇಳಿ
ಈಗ ಈಗ ಎಲ್ಲಿ ಇವರೆಲ್ಲಿ ಈಗ ಆ, ಪ- ಸಂತ್ರಸ್ತೆಯ ತಾಯಿ,
ಯಾರು ಅವರು? ಇವ ಇವರು ವಕೀಲರ ಅಲ್ಲಿದ್ದಾರೆ, ವಕೀಲರಲ್ಲಿ ವಕೀಲರಲ್ಲಿ ಹೋಗಿದ್ದಾರೆ.
ಹಾ, ಅವ್ ಅವ್ರು ಅವ್ರು ಬರ್ಬೇಕಾಯ್ತಲ್ಲ ಇಲ್ಲಿ.
ಅಲ್ಲ, ಅವರ ಪರವಾಗಿ ವೆಲ್ಫೇರ್ ಪಾರ್ಟಿ ಅವರಿಗೆ ಸಪೋರ್ಟ್ ಮಾಡೋದು. ವಿಷಯ ನಿಮಗೆ ತಿಳಿಸಿದೆ ಏನಂತ ಹೇಳಿದ್ರೆ, ನಾವು ಈಗ ಏನಂತ ಹೇಳಿದ್ರೆ ನೋಡಿ, ವೆಲ್ಫೇರ್ ಪಾರ್ಟಿ
ಅಲ್ಲ, ನೀವು ಅಂದ್ರೆ ಅಲ್ಲ ಅಲ್ಲ ನೀವು ಬ- ಈಗ ಬೇ- ಏನೇನೋ ಬೇರೆ ಬೇರೆ ಎಲ್ಲ ಮಾತಾಡ್ತಾರೆ.
ಈಗ ಏನಂತ ಹೇಳಿದ್ರೆ, ನಾವು ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಮಹಿಳೆಯರಿಗಾಗಲಿ ಯುವತಿಯರಿಗಾಗಲಿ ನಾವು ಪ್ರಾಮುಖ್ಯತೆ ಕೊಡುವಂಥ ನಮ್ಮ ದೇಶ ಏನೇ ಆಗಲಿ, ಇಲ್ಲಿ ಮದುವೆ ಆಗದೆ ದೈಹಿಕ ಸಂಪರ್ಕ ಪಡೆದದ್ದು
ಯಾರು ಹೇಳಿದ ಕೇಸ್ ಉಂಟಲ್ಲಿ?
Incoming call from M A N E J E R Handroom identified by Truecaller.
ನಾವು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಏನೋ ಅವರು ಒಪ್ಪಿ ಪ್ರೀತಿ ಗೀತಿ ಮಾಡೋದು. ಆದರೆ ಕೊನೆ ಕೊನೆಯದಾಗಿ ಅವರು ಆ ಯುವತಿಗೆ ಬಾಳು ಕೊಡೋದಕ್ಕೆ, ಅಂದರೆ ಬಾಳು ಕೊಡಬೇಕಂತ ನಮ್ಮ ಈಗ ಇಂಟರ್ ಕಾಸ್ಟ್ ಮ್ಯಾರೇಜ್ ಹಲವು ಕಡೆಯಲ್ಲಿ ಆಗ್ತಾ ಉಂಟು. ಇಂಟರ್ ಕಾಸ್ಟ್ ಮ್ಯಾರೇಜ್ ಅವರೊಂದು ಹಿಂದೂ ಧರ್ಮದಲ್ಲಿ ಒಂದು ಬೇರೆ ಜಾತಿ, ಇವಳೊಂದು ಬೇರೆ ಜಾತಿ, ಇದು ತೊಂದರೆ ಇಲ್ಲ. ಆದರೆ ಸರ್ಕಾರ ಅಂತರ್ಜಾತಿಗೆ ಸಪೋರ್ಟ್ ಮಾಡ್ತಾ ಉಂಟು. ಈ ಸಪೋರ್ಟಿಗೆ ನಾವು ಕೂಡ ಸಪೋರ್ಟ್, ಅಂತರ್ಜಾತಿ ವಿವಾಹಕ್ಕೆ ನಾವು ಸಪೋರ್ಟ್ ಇದ್ದೇವೆ. ಈಗ ಏನಂತ ಹೇಳಿದ್ರೆ, ಆ ಈಗ ಆ ಹೆಣ್ಮಗಳು ಹೆತ್ತಿದಾಳೆ, ಆ ಮಗುವಿಗೆ ಒಂದು ತಂದೆ ಅಂತೇಳಿ ಸ್ಥಾನದಲ್ಲಿ ಇರಲಿಕ್ಕೆ ನಾವು ಅವರು ಅವರನ್ನು ತಂದೆಯ ಸ್ಥಾನ ಇರಬೇಕಂತೇಳಿ ಆ ಕೃಷ್ಣರಾವ್ ಎಂಬ ಯಾರು ದೈಹಿಕ ಸಂಬಂಧ ಪಡೆದಂಥ ಯುವಕ ಮದುವೆಯಾಗಿ ಒಳ್ಳೆಯ ರೀತಿಯಲ್ಲಿ ಕುಟುಂಬ ಸಂಸಾರ ನಡೆಸುವಂತೆ ನಾವು ಒತ್ತಾಯ ಮಾಡ್ತಿದ್ದೇವೆ. ಮತ್ತು ಏನಂತ ಹೇಳಿದ್ರೆ, ಅವರ ಅವರಿಗೆ ಏನಾದರೂ ಕಾನೂನಿನ ಬಗ್ಗೆ ಏನಾದರೂ ಸಮಸ್ಯೆ ಇರ್ತದೆ ಕಾನೂನು ಬಗ್ಗೆ. ಇದೀಗ ಕೆಲವು ಕಡೆ ಕೆಲವು ಸಾರಿ ಕಾನೂನಿಗೆ ಹೋಗುವ ನಾನು ಒಪ್ಪುವುದಿಲ್ಲ, ನಾನು ಒಪ್ಪು ಅಲ್ಲಲ್ಲ ಹಾಂ
ಈಗ ಅಲ್ಲಿ ಎಲ್ಲೆಲ್ಲೆಲ್ಲ ಹೋಗ್ತಾ ಇದ್ರಿ ಮತ್ತೆ ನೀವು. ಅಲ್ಲ, ಈಗ ಏನ್ ಮಾತಾಡ್ತಾ ಇದ್ರಿ, ಏನ್ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಹ್ಞೂ ಏನು ಹೇಳಿ
ಈಗ ಈಗ.
ಈಗ ನೀವು ಸಂತ್ರಸ್ತೆ ಪರವಾಗಿ ಅಂತ ಹೇಳ್ತಾ ಇದ್ದೀರಿ.
ಹೌದು.
ಈಗ ಮದುವೆ ಮಾಡಬೇಕು ಅಂದ್ರೆ ಈಗ ನಮ್ಮ ಕಾನೂನಿನಲ್ಲಿ ಕ್ಲಿಯರ್ ಆಗಿದೆ.
ಹ್ಞೂ
ಈ ಎರಡು ಇಬ್ರು ಬಾಲಿಕಾ ಇವರು ತಮ್ಮ ಇದು ಏನೋ ಒಪ್ಪಿಗೆಯಿಂದ ಮಾಡಬೇಕು.
ಹಾಂ ಹೌದು.
ಈಗ ನೀವು ಯಾರೇ ಇದನ್ನ ಒಪ್ಪಿಗೆ ಆಗ್ಲಿಲ್ಲ ಅದನ್ನ ನೀವು ಮಾಡಿಸಿ ಅಂತಂಬೋ ಇದಕ್ಕೆ ಅದು ಅಲೋ ಮಾಡ ನೀವು ಅದೇ
ಹೌದು. ಅಲ್ಲ, ಒಪ್ಪು ಹೌದಲ್ಲ, ಒಪ್ಪು ಅಲ್ಲಲ್ಲ, ಹೌದು ಹೌದು ಹೌದು. ಇದೇ ಒಂದು ವಿಷಯದಲ್ಲಿ ಅಂದರೆ ಕೋರ್ಟ್ ಹೇಳ್ತು ಒಪ್ಪಿಗೆ ಉಂಟಾ, ಈಗ ಬೇರೆ ವಿಷಯದಲ್ಲಿ ಸಹ ಒಪ್ಪಿಗೆ ಉಂಟಾ. ಆದರೆ ಒಪ್ಪುವಂಥ ವ್ಯವಸ್ಥೆಯನ್ನು ನಮ್ಮ ಸಮ ನಮ್ಮ ಸಮಾಜ ನಮ್ಮ ಸಮಾಜ ಸಾರ್ವಜನಿಕ ವ್ಯವಸ್ಥೆ ಇದನ್ನು ಮಾಡಬೇಕು. ಸರ್ಕಾರ ಹಾಗೂ ನಮ್ಮ ನ್ಯಾಯಾಲಯ ಅವರಿಗೆ ಮನದಟ್ಟು ಮಾಡಿ ಇಬ್ಬರನ್ನು ಕರೆದು ಅವರಿಗೆ ಏನಾದರೂ ಒಂದು.
ಅಲ್ಲ, ಇನ್ನು ಹುಡುಗನೇ ಇದು ಆಗಿಲ್ಲ ಇನ್ನು. ಆ ಇದ್ರಲ್ಲಿ ನೀವು ಇದೆಲ್ಲ ಮುಂದಿನ ವಿಚಾರ ಬಂತು ಈಗ, ಅದು ಇದೆಲ್ಲ ಮುಂದಿನ ವಿಚಾರ.
ಹೌದು, ಅವನು ಪ್ರೊಡ್ಯೂಸ್ ಆಗಲಿಲ್ಲ, ಪ್ರೊಡ್ಯೂಸ್ ಆಗಲಿಲ್ಲ. ಹ್ಞೂ
ಈ ಫಸ್ಟ್ ಬಂದಿರೋದು ಆ ಹುಡುಗ ಇಲ್ಲ ಇನ್ನು ತನಕ.
ಹೌದು, ಅವನು ಪ್ರೊಡ್ಯೂಸ್ ಮಾಡಲಿಲ್ಲ.
ಹಾ, ಯಾ
ಜಾಮೀನಿಗೆ ಅರ್ಜಿ ಹಾಕಿದ್ದಾರೆ, ಜಾಮೀನಿಗೆ ಅರ್ಜಿ ಹಾಕಿದ್ದಾರೆ.
ಹಾಗಲ್ಲ ಸರ್, ಈಗ ಆರೋಪಿ ಬಂಧನ ಆಗ್ಲಿಲ್ಲ, ಅದ್ರ ಬಗ್ಗೆ ನೀವೇನಾದ್ರೂ ಹೋರಾಟ ಮಾಡ್ತೀರಾ?
ಜಾ ಹಾಂ ಅಲ್ಲಲ್ಲ, ನಾವೇನಂತ ಹೇಳಿದ್ರೆ ಬಂಧನ ಆಗದಂತ ಹೇಳಿದ್ರೆ ಅಂತ ಹೇಳಿದ್ರೆ ವಿಷಯ ಏನಂತ ಹೇಳಿದ್ರೆ ಅಡಗಿ ಕೂತ್ಕೊಳ್ಳಿಕ್ಕೆ ಹಲವಾರು ಕಡೆ ವ್ಯವಸ್ಥೆ ಇರ್ತದೆ.
ಅದ್ರ ಬಗ್ಗೆ ಹೇಳಿ ನೀವು.
ನಾನು ಹೇಳ್ತೇನೆ, ಪೊಲೀಸ್ನವರಿಗೆ ಕೂಡಲೇ ಯಾರು ಸಿಗುದಿಲ್ಲ ಈಗ ಈಗಿನ ವ್ಯವಸ್ಥೆ.
ನಿಮ್ಮ ಸಂಘಟನೆ ಈಗ ಏನ್ ಮಾಡ್ತದೆ ಅದ್ರ ಬಗ್ಗೆ?
ಹಾಂ,
ನಿಮ್ಮ ಸಂಘಟನೆ ಆ ಬಗ್ಗೆ ಏನ್ ಮಾಡ್ತದೆ ಈಗ?
ನಾವೀಗ ಆ ಸಂತ್ರಸ್ತೆ ತಾಯಿಯ ತಾಯಿಗೆ ಕಾನೂನಿನ ಬಗ್ಗೆ ಏನಾದರೂ ಸಮಸ್ಯೆ ಇದ್ದಲ್ಲಿ ಕಾನೂನಿನ ಸಹಾಯ ಮಾಡುವಂಥದ್ದು.
ಏನ್ ಸಮಸ್ಯೆ ಏನಾಗಿದೆ?
ಅಲ್ಲಲ್ಲ ಅಲ್ಲಲ್ಲ ನಮ್ಮಲ್ಲಿ ಕೂಡ ಒಂದು ಐದಾರು ಜನ ಲಾಯರ್ನವರು ಇದ್ದಾರೆ. ಅವರ ಕಡೆಯಿಂದ ಸಂತ್ರಸ್ತೆಯ ತಾಯಿಗೂ ಹಾಗೂ ಅವರ ಕುಟುಂಬಿಕರಿಗೂ ಸಹಾಯ ಮಾಡುವ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಆಮೇಲೆ ಏನಾದರೂ ಆರ್ಥಿಕ ಸಮಸ್ಯೆ ಅಂದರೆ ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಆರ್ಥಿಕ ಸಮಸ್ಯೆ ಇರ್ತದೆ, ಆರ್ಥಿಕ ಸಮಸ್ಯೆಯಲ್ಲಿ ಕೂಡ ನಾವು ಸಹಾಯ ಮಾಡ್ತೇವೆ. ಆಮೇಲೆ ಏನಂತ ಹೇಳಿದ್ರೆ ಮುಂದಿನ ಬಾಳು ಒಳ್ಳೆಯದಾಗುವಂಥ ವ್ಯವಸ್ಥೆಗೆ ಇನ್ನು ಮುಂದಿನ ಜನಾಂಗಕ್ಕೂ ಯಾರಿಗಾಗಲಿ, ಇದು ಇವರಿಗೆ ಮಾತ್ರ ಅಂತಲ್ಲ, ಬೇರೆಯವರು ಇಂಥ ಕೆಲಸ ಮಾಡದಂಥ ವ್ಯವಸ್ಥೆ ನಮ್ಮ ನ್ಯಾಯಾಲಯ, ಘನ ನ್ಯಾಯಾಲಯ ಒಂದು ವ್ಯವಸ್ಥೆ ಮಾಡಬೇಕು. ಇಷ್ಟೇ ನಮ್ಮ ಒಂದು.
ಅಲ್ಲ, ಈಗ ಒಂದ್ ಮಿನಿಟ್ ಒಂದ್ ಕೇಳಿ,
ನೀವು ಅಬಾರ್ಷನ್ ಬಗ್ಗೆ ಹೇಳಿದ್ರಿ,
ಹ್ಞೂ
ಈಗ ನೀವು ಪೊಲೀಸ್ ವ್ಯವಸ್ಥೆ ಮೇಲೆ ನಿಮಗೆ ನಂಬಿಕೆ ಇಲ್ವಾ?
ಪೊಲೀಸ್ ಪೊಲೀಸ್ ಮೇಲೆ ನಂಬಿಕೆ ಇದೆ, ಆದರೆ
ಅಲ್ವಾ? ಹಾಗಾದ್ರೆ ಅವರ ತಾಯಿ ಅಥವಾ ಅವರ ಯಾರು ಮಗಳಿದ್ದಾಳೆ, ಕೋರ್ಟಿಂದ ಹೈಬಿಯಸ್ ಕಾರ್ಪಸ್ ಹಾಕ್ಬೋದಲ್ವಾ?
ಯಾರು ಅಲ್ಲ ಮ
ಅವರನ್ನು ಪತ್ತೆ ಮಾಡ್ಬೋದಲ್ವಾ? ಈಗ ಅವ್ರಿಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಪೊಲೀಸರ ಮೇಲೆ ಒತ್ತಡ ಬರ್ತದಲ್ವಾ?
ಅಲ್ಲ, ಒತ್ತಡ ಬರ್ತಾ ಉಂಟು. ಅದಕ್ಕೆ ಇವತ್ತು ಸಂತ್ರಸ್ತೆ ತಾಯಿ
ಅಲ್ಲ, ಈಗ ಹೋಗಿಕೊಂಡು ಎಲ್ಲಾ ಕಡೆ ಹೋಗಿಕೊಂಡು ಪ್ರೆಸ್ ಮೀಟ್ ಮಾಡ್ತಾ ಕೂತ್ಕೊಳ್ಳೋದಕ್ಕಿಂತ ಅದನ್ನ ಡೈರೆಕ್ಟ್ ನ್ಯಾಯಾಲಯದ ಥ್ರೂ ಇದು ಮಾಡ್ಬೋದು.
ಹ್ಮ್ ಅದೇ ಅದೇ ಇವತ್ತು ನ್ಯಾಯಾಲಯಕ್ಕೆ ಅವರು ಒಂದು ಅರ್ಜಿ ಹಾಕ್ತಿದ್ದಾರೆ. ಅರ್ಜಿ ಹಾಕಿ ಈಗ ಆಯ್ತು, ಹೆಚ್ಚು ಅಂಶ ಆಯ್ತು, ಈಗ ಅರ್ಜಿ ಹಾಕಿ ಆಯ್ತು. ಈಗ ಮಂಗಳೂರು ಸೆಕ್ಷನ್ ಕೋರ್ಟಲ್ಲಿ ಸೆಕೆಂಡ್ ಕೋರ್ಟಲ್ಲಿ ನಾವು ಹಾಕಲಿಕ್ಕೆ ಆಯಿತು. ಮಂಗಳೂರು ಸುಳ್ಯದ ಒಬ್ಬರು ಲಾಯರ್ ಒಟ್ಟಿಗೆ ಬಂದಿದ್ದಾರೆ. ಬಂದು ಈಗ ಹಾಕಿ ಆಯಿತು ಅಂತ ಹೇಳಿದರೆ ಅವನಿಗೆ ಜಾಮೀನು ಕೊಡಬಾರ್ದು, ಜಾಮೀನು ಕೊಡದೆ ಅವನಿಗೆ ವ್ಯವಸ್ಥೆ ಮಾಡಬೇಕಂತೇಳಿ ಎರಡು ಲಾಯರ್ನವ್ರ ಮುಖಾಂತರ ತಾಯಿ ಮತ್ತು ತಂದೆಯವರು ಮಂಗಳೂರು ಬಂದಾಗಿದೆ. ಬೆಳಿಗ್ಗೆ ಎಂಟು ಗಂಟೆಗೆ ಬಂದಿದ್ದಾರೆ ಅವರು. ಆದರೆ ಯಾರು ಕಣ್ಣಿಗೆ ಬೀಳಲಿಲ್ಲ, ಯಾಕಂತೇಳಿ ಇಲ್ಲೆಲ್ಲ ಮುತ್ತಿ ಬೀಳ್ತಾ ನಮಗೆ ತೊಂದರೆ ಆಗ್ತದೆ ಅಂತ ಅವರು ಹೇಳಿದರು. ಇಲ್ಲಂದ್ರೆ ಅವ್ರು ಬರ್ತಿದ್ರು ಇಲ್ಲಿಗೆ. ಅವರ ಬಾ ತಾಯಿಯ ಮಾತಿಯ ಬಾಯಿಯಿಂದ ಮಾತು ಕೇಳಬೇಕಂತೇಳಿ ನಮಗೊಂದು ನಮಗೆ ಒಂದು ಮನಸ್ಸಿತ್ತು.
ಯಾರಿಂದ ತೊಂದರೆ ಆಗ್ತದೆ?
ಆದರೆ ಅವರಿಗೆ ಹೇಳಲಿಕ್ಕೆ ಯಾವುದು
ಅಲ್ಲ, ಯಾರಿಂದ ತೊಂದರೆ ಆಗ್ತದೆ? ಯಾರಿಂದ ತೊಂದರೆ
ಯಾರಿಂದ
ಯಾರಿಗೆ? ಅಲ್ಲ ಅಲ್ಲ ತೊಂದರೆ ಅಲ್ಲ ಅಲ್ಲಲ್ಲ ಮಗ ಮಗ ಹೆಣ್ಣು ಮಗಳ ತಾಯಿ ಮತ್ತು ತಂದೆಯವರು ಬಂದಿದ್ದಾರೆ ಮಂಗಳೂರಿಗೆ.
ಅಲ್ಲ, ಮುಗಿ ಬೀಳ್ತಾರೆ ಮುಗಿ ಬೀಳ್ತಾರೆ ಅಂದ್ರಲ್ಲ, ಯಾರು?
ಓಕೆ,
ಬಂದ ಬಂದರೆ ಈಗ ಲಾಯರ್ ಆಫೀಸಿಂದ ಹೊರಟಿಗ ಕೋರ್ಟಿಗೆ ಹೋದ್ರು ಅವರು.
ಸರಿ.
ಹ್ಞೂ ಆದರೆ ಏನಂತ ಹೇಳಿದ್ರೆ ಎಲ್ಲ ಕಡೆ ಬಂದ ಕೂಡಲೇ ಎಲ್ಲ ಮುತ್ತಿಗೆ ಹಾಕ್ತೇವೆ ಸುಮ್ಮನೆ, ಏನು ಏನು ವಿಷಯ ಅಂತೇಳಿ.
ಯಾರು ಮುತ್ತಿಗೆ ಹಾಕ್ತಾರೆ?
ಅಲ್ಲ, ಪರಿಚಯದವರು ಇದ್ದವರು ಏನು ವಿಷಯ ಏನು ವಿಷಯ ಅಂತೇಳಿ ಅದಕ್ಕೆ ಬೇಡ ಅಂತೇಳಿ ಅವರೇ ಖುದ್ದಾಗಿ ಹೇಳಿದರು, ನಾವು ಬರುವಾಗ ಹೀಗೆ ಆಗ್ತದೆ, ದಯಮಾಡಿ ನಿಮ್ಮ ಬೆಂಬಲ ನಮಗೆ ಸಿಕ್ಕಿದ್ದು ಭಾಳ ಸಾರ್ಥಕ ಆಯಿತು, ಇದೇ ರೀತಿ ಒಂದು ಪ್ರೀತಿ ವಿಶ್ವಾಸ ಇರಲಿ ಅಂತೇಳಿ ಆ ತಾಯಿ ಹೇಳಿತ್ತು, ಸ ಸವಿತಾ ಅವರು ಹೇಳಿದರು ಹೇಳಿದರು. ಖುಷಿ ಆಯ್ತು ನಮ್ಗೆ. ಯಾಕಂತ ಹೇಳಿದ್ರೆ ಆ ತಾಯಿ ಅಷ್ಟಾದರೂ ನಮಗೆ ಹೇಳಿದರು ನಿಮ್ಮದೊಂದು ಸಹಕಾರ ನಮಗೆ ಬೇಕಂತೇಳಿ. ಮತ್ತು ಹಲವು ಸಂಘಟನೆಗಳು ಅಲ್ಲಿ ಹೋಗಿ ಅವರಿಗೆ ಬೆಂಬಲ ಕೊಟ್ಟಿದ್ದು ಈ ಇನ್ನೆಲ್ಲ ಪತ್ರಿಕೆಯಲ್ಲಿ ಬಂದಿದೆ. ನಾವು ಕೂಡ ಏನಂತ ಹೇಳಿದ್ರೆ ನಮ್ಮಿಂದ ಆದಷ್ಟು ಕಾನೂನು ಬಾಹಿರವಾಗಿ ಅಲ್ಲದೆ ಕಾನೂನು ಪ್ರಕಾರವಾಗಿಯೇ ಜಿಲ್ಲಾ ನ್ಯಾಯ ನ್ಯಾಯಾಲಯದಲ್ಲಿ ಅವರಿಗೆ ಹಾಗೂ ಅವರಿಗೆ ಅವರ ಮಗಳಿಗೆ ಒಂದು ವ್ಯವಸ್ಥೆ ಕಾನೂನು ಪ್ರಕಾರ ಸಿಗಬೇಕಂತೇಳಿ ನಮ್ಮದೊಂದು ಮನವಿ.
ಈಗ ವೆಲ್ಫೇರ್ ವೆಲ್ಫೇರ್ ಪಾರ್ಟಿ ಇದರಲ್ಲಿ ಎಂಟ್ರಿ ಆಗಿರೋದ್ರಲ್ಲಿ ರಾಜಕೀಯ ಲಾಭದ ಏನಾದ್ರು ಇಂಟೆನ್ಷನ್ ಇದೆಯಾ?
ಇಲ್ಲ, ನಾವು ರಾಜ್ಯಕ್ಕೆ ಪಕ್ಷವೇ ರಾಜ್ಯಕ್ಕೆ ಪಕ್ಷವನ್ನು ನೋಂದಣಿ ಮಾಡುವಾಗ ಜನಪರವಾಗಿ ಇರುವಂಥ ವ್ಯವಸ್ಥೆಗೆ ನಾವು ಅಭಿಟ
ಅಲ್ಲ, ಇಲ್ಲಿ ಇಲ್ಲಿವರೆಗೂ ಎಲ್ಲೂ ನಿಮ್ಮ ಹೆಸರು ಕೇಳಿಸ್ಲಿಲ್ಲ, ಎಲ್ಲೂ ಪ್ರೆಸ್ ಮೀಟ್ ಮಾಡಿಲ್ಲ.
ಕೇಳಿಸ್ಲಿಕ್ಕಲ್ಲ ಅಂತೇಳಿ ಅಲ್ಲಲ್ಲ
ಯಾವುದೇ, ಒಂದು ನಿಮಿಷ, ಯಾವುದೇ ಸಮುದಾಯದ ವಿಷ ಪರವಾಗಿನೂ ನೀವು ಬಂದಿಲ್ಲ. ಇವಾಗ ಹಿಂದೂ ಸಮುದಾಯದಲ್ಲಿ ಈ ತರ ಆಗ್ತಾ ಇದೆ ಅನ್ನೋದಕ್ಕೆ ಮಾತ್ರ ಕಾಣಿಸ್ಕೊತಾ ಇದ್ದೀರಾ?
ಇಲ್ಲ, ನಾವು ಅಲ್ಲ ಸಾಮಾಜಿಕವಾಗಿ ಕಂಡು ನಮ್ಮದೊಂದು ಅಂತ ಹೇಳಿದ್ರೆ ಒಂದು ಸಣ್ಣ ಪಕ್ಷ, ಏಳು ಸಾವಿರ ಚಿಲ್ಲರೆ ಪಕ್ಷದಲ್ಲಿ ನಮ್ಮದೊಂದು ಪಕ್ಷದಲ್ಲಿ ಸಣ್ಣ ಪಕ್ಷ ನಾವು ಕಾಣ್ತಿದ್ದೆ. ಇಲ್ಲೇ ಸಾಧಾರಣ ಹತ್ತು ಹನ್ನೆರಡು ಪ್ರೆಸ್ ಮೀಟಿಂಗ್ ನಾವು ಮಾಡಿದ್ದೇವೆ ಇಲ್ಲಿ ವೆಲ್ಫೇರ್ ಪಾರ್ಟಿ ಮುಖಾಂತರ ಇಲ್ಲಿ ಮಾಡಿದ್ದೇವೆ. ನೀವೇನು ಬರಲಿಲ್ಲ ಅಷ್ಟೇ, ಇಲ್ಲಿ ಮಾಡಿದ್ದೇವೆ ನಾವು.
ಎಲ್ಲಿ ಎಲ್ಲಿ ಮಾಡಿದೆ?
ಇಲ್ಲಿ ಮಾಡಿದ್ದೇವೆ ನಾವು, ಇಲ್ಲೇ ಮಾಡಿದ್ದೇವೆ. ಬೇಕಾದರೆ ಲಾಗ್ ಬುಕ್ ತೆಗೆದು ನೋಡಿ, ಲಾಗ್ ಬುಕ್ ತೆಗೆದು ನೋಡಿ.
ಎಲೆಕ್ಷನ್ ಬರುವಾಗ ಎಲೆಕ್ಷನ್ ಬರುವಾಗ ಎಲೆಕ್ಷನ್ ಟೈಮ್
ಹಾಂ, ಇಲ್ಲ ಎಲೆಕ್ಷನ್ ಬರುವಂತಲ್ಲ, ಬಾಕಿ ವಿಷಯದಲ್ಲಿ ಸಹ ಬೇಕಾದರೆ ಇಲ್ಲಿ.
ಅದೇ ಅದೇ ಎಲೆಕ್ಷನ್ ಬರುವಾಗ ಪಾರ್ಟಿ ವಿಷಯದಲ್ಲಿ ಮಾಡಿದ್ದೀರಿ ಅಂತ ಹೇಳಿ.
ಹ್ಞೂ ಇತ್ತೀಚೆಗೆ ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ಸರ್ಫರಾಜ್ ನಮ್ಮ ಅಧ್ಯಕ್ಷರಾಗಿದ್ದರು, ಅವ್ರ ಮುಖಾಂತರ ಆಗಿದೆ. ಲಾಗ್ ಬುಕ್ ತೆಗೆದು ನೋಡ್ರಿ, ಬೇರೆ ಏನಿಲ್ಲ, ನಮಗೇನು ಬೇಡ ಅಂತ ಹೇಳ್ತಾರೆ.
ಈಗ ಅದೆಲ್ಲ ಇರ್ಲಿ.
ಹಾಂ.